ಬಾರಿಂದ ಮನೆಗೆ ಫ್ರೀ ಬಸ್ ವ್ಯವಸ್ಥೆ ಆಗಬೇಕು.
ಕುಡುಕರ್ಗೆ ವಸತಿ ಯೋಜನೆ ಬೇಕು.
ಹೌದು. ಹ್ಮ್.
ಅದೇ ಮದ್ಯಪ್ರಿಯರಿಗೆ ಬಡ್ಡಿ ರಹಿತ ಸಬ್ಸಿಡಿ ಸಹಿತ ಒಂದು ಬ್ರಾಂಡ್ ಇಟ್ಕೊಂಡೆ ನಮ್ಮ ಖಜಾನೆ ಖಾಲಿ ಮಾಡ್ಬಿಟ್ರಲ್ಲಪ್ಪ ಇವರು.
ಹೌದಪ್ಪ, ಕುಡುಕರು ವೀಕ್ನೆಸ್ ಸರ್ಕಾರ ಬಂಡವಾಳ.
ಹೌದಯ್ಯ, ಐನೂರು ರೂಪಾಯಿಗೆ ಓಟ್ನ ಮಾರ್ಕೊಂಡ್ಮೇಲೆ ಇದನ್ನ ಅನುಭವಿಸ್ಲೇ.
ಮುಂದೆ ಇದೆ ನೋಡು, ಮಾರಿ ಹಬ್ಬ.
ಏನದು ಮಾರಾಯಪ್ಪ?
ನಮ್ ಕುಡುಕರದು ಒಕ್ಕೂಟ ಇದೆಯಲ್ಲ,
ಹೌದು, ಇದೆ.
ಹಾ, ನಮ್ಮ ಒಕ್ಕೂಟದಿಂದ ಒಂದು ಪ್ರಣಾಳಿಕೆ ಓಪನ್ ಮಾಡೋಣ, ಏನಂತೀಯ?
ಎಂತದಪ್ಪ ಪ್ರಣಾಳಿಕೆ ಅಂತದ?
ಪ್ರಣಾಳಿಕೆ ನಂಬರ್ ಒನ್, ನಮ್ಮನ್ನು ಕುಡುಕರು ಅನ್ಬಾರ್ದು, ಮದ್ಯಪ್ರಿಯರ ಅನ್ಬೇಕು.
ನಂದೊಂದಿದೆ, ವೆಹಿಕಲ್ಸ್ ಹೋಗೋಕೆ ಸಪ್ರೇಟ್ ರೋಡು, ನಡ್ಕೊಂಡು ಹೋಗೋರ್ಗೆ ಒಂದ್ ಅಡಿ ಮೇಲೆ ಫುಟ್ಪಾತ್, ಕುಡುಕರ್ಗೆ ಅಡದಡಿ ಹೋಗೋದು ವೇ ಬೇಡ ಬೇಡಪ್ಪ, ಬೇಡ.
ಹ್ಮ್ ಹ್ಮ್ ಮನೆಯಿಂದ ಬಾರಿಗೆ, ಬಾರಿಂದ ಮನೆಗೆ ಫ್ರೀ ಬಸ್ ವ್ಯವಸ್ಥೆ ಆಗಬೇಕು. ಎಸ್
ವರ್ಷಕ್ಕೊಂದ್ಸಲಿ ಕುಡುಕರ ದಿನಾಚರಣೆ ಮಾಡಬೇಕು. ಅದೇನು ಖರ್ಚಾಗತ್ತೋ ಸರ್ಕಾರನ ನೋಡ್ಬೇಕು.
ಕುಡುಕರ್ಗೆ ವಸತಿ ಯೋಜನೆ ಬೇಕು, ವಸತಿ ಯೋಜನೆ.
ನೋಡ್ರಪ್ಪ, ವೀಕೆಂಡಲ್ಲಿ ನಮಗೆ ಸಬ್ಸಿಡಿ ಕೊಡಬೇಕು. ಯಾಕಂದ್ರೆ ದಿನಪೂರ್ತಿ ನಾವು ಕುಡಿತೀವಲ್ಲ, ಜೋಬಳಿದ್ದೆಲ್ಲ ಖಾಲಿ ಮಾಡ್ತೀವಲ್ಲ, ಅದಕ್ಕೆ.
ಹೌದು. ಹ್ಮ್.
ಅದೇ ಮದ್ಯಪ್ರಿಯರಿಗೆ ಬಡ್ಡಿ ರಹಿತ ಸಬ್ಸಿಡಿ ಸಹಿತ ಸಾಲ ಕೊಡ್ತಾರೆ ಅಂದ್ರೆ ನಾವು ಓಟ್ ಹಾಕಕ್ಕೆ ರೆಡಿ.
ಇದಪ್ಪ ಪ್ರಣಾಳಿಕೆ ಅಂದ್ರೆ ಇದು.
ಹೌದು, ಜಬರ್ದಸ್ತ್ ಪ್ರಣಾಳಿಕೆ ಇದು.
<laughs>